ಸೇಮಾ?
ಸೇಮ್ ಅಲ್ಲ, ಬಾಕ್ಸ್ ಬಾಕ್ಸ್ ಬೇಕು ಎರಡೂ.
ಅದೇ ಸರ್, ಫ್ರೇಮೇ ಹೇಳ.
ಫ್ರೇಮಾ? ಸೇಮ್ ನಂಗೆ ಕೇಳಿಸ್ತು.
ओके ओके, मेरा आप को आप हाथ में जबरदस्त पकड़ कर रही है, मैं आ जाती आ जाती आ जाती।
ಮನಸ ಸರ್ವರಿಗೂ ಶರಣು.
ಸೇರ್ಕೊಂಡು ಇದು ಒಳಗಡೆ ಸೇರ್ಕೊಂಡು ಸೇರ್ಕೊಂಡು ಏನಾಗುತ್ತೆ, ಅದು ಹಿಂಗೆ ಮೂವ್ಮೆಂಟ್ ಮಾಡೋ ಟೈಮಲ್ಲಿ ಸ್ಮಾಲ್ ಲಾಕ್ಸು ಒಡೆದೋಗುತ್ತೆ, ಬರ್ತಾ ಇರುತ್ತೆ. ಬನ್ನಿ, ಈ ನೋಡಿ, ಈ ಹೆಲ್ಮೆಟ್ ಮಾತ್ರ ಸಕ್ಕತ್ತಾಗೈತೆ, ಅದು ನಂದದು. ಇದು ನೋಡಿ ನನ್ನ ಕೈ ಹೆಂಗಾಗಿದೆ.
ಗಂಟಲಲ್ಲಿ ಕಿರಿಕಿರಿ, ವಿಕ್ಸ್ನ ಮಾತ್ರೆ ತಗೊಳ್ಳಿ, ಕಿರಿಕಿರಿ ದೂರಗೊಳಿಸಿ.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನನ್ನ Topbox ಹಾಳಾಗೋಗಿತ್ತು. ಆ ಟಾಪ್ ಬಾಕ್ಸಲ್ಲಿ ಏನು ಅಂತಂದರೆ, ನಿಮಗೆ ಈಗ ಹಿಂಗೆ ಮೇಲ್ಗಡೆ ಒಂದು ಕೆಳಗಡೆ ಒಂದು ಲಾಕ್, ಹಿಂಗೆ ಲಾಕ್ ಒಂದಿರುತ್ತಲ್ಲ, ಆ ಲಾಕು ಹಾಳಾಗೋಗಿತ್ತು. ಏನಕ್ಕೆ ಅಂತಂದರೆ, ಈ ಮಣ್ಣು ಬಿದ್ದು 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 ಸೇರಿಕೊಂಡು ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಸೇರಿಕೊಂಡು ಅದು ಕೀ ಒಡೆದೋಯ್ತು, I mean lock ಒಡೆದೋಯ್ತು. ಆ ಲಾಕ್ನ ಚೇಂಜ್ ಮಾಡ್ಸೋಕೆ ಕೊಟ್ಟಿದ್ದೆ ತಮ್ಮ ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸಲ್ಲಿ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ರೆಡಿಯಾಗಿದೆ ಬ್ರಾ, ಬನ್ನಿ ತೊಗೊಂಡೋಗಿ, ಇಷ್ಟು ದಿನ ಆಯಿತು ನೀವು ತೊಗೊಂಡೇ ಹೋಗಿಲ್ಲ ಅಂತಂದರು. ಸೊ ಅದಕ್ಕೋಸ್ಕರ ಈಗ ಹೋಗಿ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಅದು ಲಾಕ್ ಹಾಳಾಗುತ್ತೆ ಅಂತ, ಅದು ಏನಕ್ಕೆ ಹಾಳಾಯಿತು ಅಂತ ನಾನು ತೋರಿಸ್ತೀನಿ, ಎಲ್ಲಿಂದ ಮಣ್ಣು ಬಂತು ಏನು ಅಂತ. ನಾವು ಮಾನ್ಸೂನ್ ರೈಡ್ಗಂತೂ ಹೋಗ್ತಾನೆ ಇರ್ತೀವಿ ಯಾವಾಗಲೂ, ಆಲ್ಮೋಸ್ಟು ಗಾಡಿ ನೆನೀತಾನೆ ಇರುತ್ತೆ. ಮತ್ತು ಕಲ್ಲುಗಳು ಮಣ್ಣೆಲ್ಲ ಬಿದ್ದಾಗ ಏನಾಗುತ್ತೆ, ಆ ಪಾರ್ಟಿಕಲ್ ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ಎಲ್ಲ ಸೇರಿಕೊಂಡು ಅದು ಕೀ ಲಾಕ್ ಹೊಡೆದೋಗಿತ್ತು. ಏನು ಮಾಡೋಣ, ಹಾಕಿಸ್ಬೇಕಲ್ಲ. ಈಗ ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸ್ಗೆ ಹೋಗ್ತಾ ಇದ್ದೀನಿ. ಹಾಗೆ ಹೋಗಿ ಆ್ಯಕ್ಚುಲಿ ಇನ್ನೊಂದು ಶೂ ಬೇರೆ ನೋಡಬೇಕು. ನಂದು ಟ್ರಯಲ್ ಕ್ರಾಫ್ಟ್ ಶೂಸ್ ಇತ್ತಲ್ಲ, ಅದು ಆಲ್ರೆಡಿ ಹಾಳಾಗ್ತಾ ಇದೆ. ಸೊ ಅದಕ್ಕಿಂತ ಮುಂಚೆ ಇನ್ನೊಂದು ಆ್ಯಂಕಲ್ ಲೆಂತ್ದು ಒಂದು ಶೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಇನ್ನೂ ಡಿಸೈಡ್ ಮಾಡಿಲ್ಲ, ನೋಡಬೇಕು. ಬನ್ನಿ ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸ್ಗೆ ಹೋಗಿ ಸಿಗುವ. ನನ್ನ ಜುಪಿಟರ್ ಗಾಡಿಗೆ HSRP number ಪ್ಲೇಟ್ನ ಬುಕ್ ಮಾಡಿದ್ದೆ. ಅದಕ್ಕಿಂತ ಡೈರೆಕ್ಟಾಗಿ ಫಿಟ್ ಮಾಡ್ಸೋಕ್ಕಿಂತ ಬೆಟರು ಈ ಥರ ಪ್ಲಾಸ್ಟಿಕ್ದು ಒಂದು ಕವರ್ ಬರುತ್ತೆ, ಆ ಕವರ್ ಒಳಗಡೆ ಫಿಟ್ ಮಾಡಿದ್ರೆ ಒಳ್ಳೆಯದು ಅಂತ. ಯಾಕೆಂದರೆ ಅಕಸ್ಮಾತ್ ಏನೋ ಒಂದು ಆಗಿ ಹಿಂಗೆ ಕಟ್ಟಾಯಿತು ಅಂದರೆ ಪುನಃ ಇದೆಲ್ಲ ಬುಕ್ ಮಾಡಬೇಕು, HSRP number plate book ಮಾಡಬೇಕು, ಅದನ್ನು ತೊಗೋಬೇಕು. ಇಲ್ಲೇ ನಿಮಗೆ ಈ ಮಿನರ್ವಾ ಸರ್ಕಲ್ ಹತ್ರನೇ ಒಂದು ಅಂಗಡಿ ಇದೆ, ನಾನು ಯಾವಾಗಲೂ ರೀಸೆಂಟಾಗಿ ಅಲ್ಲೇ ತೊಗೊಳೋದು. ಅಲ್ಲ, ಅದನ್ನು ಹಿಂದಗಡೆ ಮುಂದಗಡೆ ಏನಾಗಿದೆ ಅಂದರೆ ಎರಡು ಬಾಕ್ಸ್ ಶೇಪ್ದು ಬಂದಿದೆ. ಬೇಸಿಕಲಿ ಏನಾಗುತ್ತೆ ಅಂತಂದರೆ ಫ್ರಂಟು ಹಾರಿಸಾಂಟಲ್ ಬರುತ್ತೆ, ಹಿಂದೆಗಡೆ ಒಂದು ಸ್ವಲ್ಪ ರೆಕ್ಟ್ಯಾಂಗ್ಯುಲರ್ ಟೈಪ್ ಬರುತ್ತೆ. ಸೊ ಇವಾಗ ಏನಾಗಿದೆ, ಎರಡು ರೆಕ್ಟ್ಯಾಂಗಲ್ ಟೈಪ್ದೇ ಬಂದಿದೆ. ಅದನ್ನು ಎರಡು ಅದೇ ಇರೋದು ತೊಗೋಬೇಕು. ಇವಾಗ ತೊಗೊಂಡು ಹಾಕಿಸ್ಬೇಕು. ಬನ್ನಿ, ಇವಾಗ ಇನ್ನೇನಿಲ್ಲೇ ಸಿಗ್ನಲ್ ಬಿಡ್ತು. ಎಲ್ಲೇ ನಮ್ಮ ನಂಬರ್ ಪ್ಲೇಟ್ ಅಂಗಡಿ? ಹಾಂ, ಇಲ್ಲ, Number plate plastic cover
ಫ್ರೇಮಾ?
same ಅಲ್ಲ, ಬಾಕ್ಸ್ ಬಾಕ್ಸ್ ಬೇಕು ಎರಡೂ.
ಅದೇ ಸರ್, ಫ್ರೇಮೇ ಹೇಳೋದು.
ಹಾಂ, ಫ್ರೇಮಾ? ನಾನು ಸೇಮಾ ನಂಗೆ ಕೇಳಿಸ್ತು.
ಎರಡು ಇದೆನಾ?
ಎರಡು ಬಾಕ್ಸು. ಹ್ಞೂ, ಎಷ್ಟು? 250ನಾ?
ಹೌದು ಅಣ್ಣ.
ಲಾಸ್ಟ್ ಟೈಮ್ 200 ಕೊಟ್ಟಿರಿ ನೀವೇನು ಸರ್? ನಾವು ಇಲ್ಲೇ ಬಂದು ತೊಗೊಂಡೋದಕ್ಕೆ, ನಾವು ಇಲ್ಲೇ ಬಂದು ತೊಗೊಂಡೋಗೋದು, ನಾವು ಯಾಕೆ ಇದು ಮಾಡೋಣ ಹೇಳಿ?
ಹೇಳಲ್ಲ ಅಣ್ಣ. 220 ಮಾಡಿ ಹೋಗ್ಲಿ, ಮಾಡಿ ಹೋಗ್ಲಿ, ಏನು ಮಾಡೋದು.
200 ಮಾಡ್ತೀನಿ ಬಿಡಿ, ಆಗುತ್ತೆ. ಪಾಪ್ಯುಲರ್ ಅಲ್ಲ, ಆಯಿತು.
ಬಂತೂ ಇಲ್ಲ ಶಬ್ದ, ಶಬ್ದ ಬಂತೂ ಇಲ್ಲ.
ಹಾಂ ಹಾಂ, ಬಂತಲ್ಲಿ ನಾನು ಇದಾಕಿದ್ದೀನಿ, ಮ್ಯೂಸಿಕ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ. Thank you. So ನೋಡಿ, ಇದೇ ಬಾಲಾಜಿ ಹೆಲ್ಮೆಟ್, ಇದೇ ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸ್, ನೋಡ್ಕೊಬಿಡಿ.
ನಾನು ಅವಾಗ ಹೇಳಿದ್ನಲ್ಲ ಲಾಕು ಇದೆ ಲಾಕು. ಆ್ಯಕ್ಚುಲಿ ಇದನ್ನು ಒಂದೊಂದು ಮಾತ್ರ ಸರಿ ಮಾಡಿಸಿದ್ದ, ಇದೊಂದು ಲಾಕು ಅದೊಂದು ಲಾಕ್ ಮಾಡಿಸಿದ್ದ ನಮ್ಮ ನಂದೀಶು. ಅದಕ್ಕೋಸ್ಕರ ಎರಡು ಒಂದೇ ಮಾಡಿಸು ಅಂದ್ಬಿಟ್ಟು ಮಾಡಿಸಿ. ನೋಡಿ, ನಿಮ್ಗೆ ಹೇಳಿದ್ನಲ್ಲ, ಮಣ್ಣು ಇಲ್ಲೆಲ್ಲ ಹೋಗಿ ಸೇರಿಕೊಂಡು ಇದು ಒಳಗಡೆ ಸೇರ್ಕೊಂಡು ಸೇರ್ಕೊಂಡು ಏನಾಗುತ್ತೆ, ಅದು ಹಿಂಗೆ ಮೂವ್ಮೆಂಟ್ ಮಾಡೋ ಟೈಮಲ್ಲಿ ಸ್ಮಾಲ್ ಲಾಕ್ಸು ಒಡೆದೋಗುತ್ತೆ. ಸೊ ಅದಕ್ಕೋಸ್ಕರ ಬಲಗೈಯಲ್ಲಿ ಕೀ ಹಾಕೋಣ ಇರಪ್ಪ. ಸೊ ನಮಗೆ ಎರಡು ಚೆಕ್ ಮಾಡ್ಬೇಕು ಆಮೇಲೆ. ಅಣ್ಣ ನೀವು ಹೇಳಿರ್ಲಿಲ್ಲ ಅಂದ್ಬಿಡ್ತಾನೆ ಆಮೇಲೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ನೀಟಾಗಿ ಚೆಕ್ ಮಾಡಿಸೇ ಹೇಳಿದ್ದೀನಿ.
ಸೊ ಹಾಕ್ಬಿಡು ಒಳಗಡೆ. ನಾನು ಹೇಳಿದ್ನಲ್ಲ, ಹೀಗೆ ಇವಾಗೆಲ್ಲ ಒಂದು ಸ್ವಲ್ಪ ಏನೋ ಮಾಮೂಲಿ ಕೆಲಸ ಮಾಡೋ ಟೈಮಲ್ಲೆಲ್ಲ ಗಲೀಜಾಗೈತೆ, ಇದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತಾರಂತೆ. ಸೊ ನೋಡಿ, ಟಾಪ್ 45 ಲೀಟರ್ಸು. ಆ್ಯಕ್ಚುಲಿ ತುಂಬ ಉಪಯೋಗ ಬಂದೈತೆ, ಬೇಜಾನ್ ರೈಡ್ಗಳಲ್ಲಿ ಉಪಯೋಗ ಬಂದೈತೆ ಈ ಬಾಕ್ಸು. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತಿದ್ದು ಅಲ್ಲ. ಝೆಂಗ್ಲಿಂಗ್ ಅಲ್ಲ ನಾನು ತೊಗೊಂಡಿದ್ದು, ಝೆಂಗ್ಲಿಂಗ್ ಬ್ರ್ಯಾಂಡು ತುಂಬ ಚೆನ್ನಾಗಿತ್ತು. ಸೊ ನೋಡಿ, ಹೊಸ ಹೊಸ ಸ್ಟಾಕ್ ಬಂದಿದೆ ಎಕ್ಸಾರ್ ಹೆಲ್ಮೆಟ್ಟು. ಸೊ ಬರೋರು ಬನ್ನಿ.
ಬನ್ನಿ.
ನಮ್ಮ ರಾಕ್ ಸ್ಟಾರ್ ರಾಕಿ ಬಾಯ್ ಇಲ್ಲೇ ಇದ್ದಾನೆ. ಹಾಂ ರಾಕಿ ಹೇಳಪ್ಪ.
ಏನ್ ಹೇಳೋಣ, ಏನ್ ಬನ್ನಿ, ಎಲ್ಲ ಹೊಸ ಹೊಸ ಮಾಡೆಲ್ ಬಂದಿದೆ ಅಪೆಕ್ಸ್ದು.
ಹಾಂ
ಹೊಸ ಗ್ರಾಫಿಕ್ಸ್ ಬೇರೆ ಬಂದಿದೆ ನೋಡಿ, ಇದೆಲ್ಲ ಹೊಸ ಗ್ರಾಫಿಕ್ಸು. ಇದಲ್ಲೇ ಲೋವರ್ ರೇಂಜಲ್ಲಿ ಬೇಕಾದ್ರೆ ಲೋವರ್ ರೇಂಜಲ್ಲೂ ಬಂದಿದೆ ಆಕ್ಸೆಲ್.
ಓಕೆ, ಎಷ್ಟು?
4220, 4220 ವಿತ್ ಆಂಟಿ
ಓ, ಇದೇ ಲೋಯರ್ ರೇಂಜಾ? 4000. ಏ ಸಖತ್ ಕಣ.
ಇನ್ನ 3770 ಬಂದಿದೆ.
ಸರ್ ನೋಡಿ ಬನ್ನಿ, ನಾನು ಮೆನ್ಷನ್ ಮಾಡಿರ್ತೀನಿ.
ನೋಡಿ, ಇದು ಹೊಸ ಗ್ರಾಫಿಕ್ಸ್, ಇದು ಸಕ್ಕತ್ತಾಗಿದೆ ಅಣ್ಣ. ನೀವು ನಿನ್ನೆನೆ ಲಾಂಚ್ ಆಯ್ತು.
ಇದಾ ಆ್ಯಕ್ಚುಲಿ ಚೆನ್ನಾಗಿದೆ, BMWಗೆ ಚೆನ್ನಾಗಿದೆ ಇದು.
BMW correct match ಆಗುತ್ತೆ.
ಸೊ ಕಲರ್ ಚೆನ್ನಾಗಿದೆ ನೋಡಿ, ತಗೊಳ್ಳೋದು ಬರ್ತಾ ಇರುತ್ತೆ.
ಇನ್ನ ಹೊಸ ಹೊಸದ್ ಬರ್ತಾ ಇರುತ್ತೆ.
ಬನ್ನಿ. ಈ ನೋಡಿ, ಈ ಹೆಲ್ಮೆಟ್ ಮಾತ್ರ ಸಕ್ಕತ್ತಾಗೈತೆ, ಅದು ನಂದದು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ನಾನು ನಿಮಗೆ ಮೋಟ್ರು ವ್ಲಾಗ್ ವ್ಯೂಗೆ ಸಿಗ್ತೀನಿ.
ಟಾಪ್ ಬಾಕ್ಸ್ನ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ.
ಇರೋಣ ಆಗಿಲ್ಲ ಆಗಿಲ್ಲ.
ಆಯ್ತಲ್ಲ? ಹ್ಞೂ, ಅಲ್ಲ ಇದು ಕರೆಕ್ಟಾಗಿ ಕುತ್ಕೊಂಡೈತೆ ಬಿಡು.
ಹಾಂ, ಈಗ ಕರೆಕ್ಟಾಗಿ ಗೊತ್ತೈತೆ.
Topbox ಸಖತ್ತಾಯ್ತು ಬಿಡು. ಸರಿ ಬರ್ತೀನಿ ಕಣ.
ಸರಿ ಅಣ್ಣ, ಆಯ್ತಣ್ಣ, ಬಾಯ್.
ಹಾಂ ಶೈಲೇಶ್ ಹೇಳ್ಬಿಡು. ಹ್ಞೂ ಶೈಲೇಶ್ ಹೇಳ್ಬಿಡು.
ಹಾಂ ಹೇಳ್ತೀನಿ ಅಣ್ಣ.
ನೋಡಿದ್ರಲ್ಲ ಬಾಕ್ಸು ಪ್ರಾಬ್ಲಮ್ ಆಗಿದ್ದಿದ್ದು ಏನು ಅಂತ, ಅದೇ ಲಾಕ್ಗಳು ಹೊಡೆದೋಗಿತ್ತು. ಅದನ್ನು ಸೇಫ್ ಗಾರ್ಡ್ ಮಾಡೋದಕ್ಕೆ ಒಂದೇ ಒಂದು ಪದ್ಧತಿ ಏನು ಅಂತಂದರೆ ಆಯಿಲ್ ಹಾಕಿರಬೇಕು. ಅಂದರೆ ಯಾವಾಗಲೂ ಅದು ಆಯಿಲಿ ಇದ್ದರೆ ಹೋಗಿ ಕಲ್ಗಳೆಲ್ಲ ಕುತ್ಕೊಳ್ಳಲ್ಲ, ನೀಟಾಗಿ ಜಾರ್ಕೊಂಡು ಬಂದ್ಬಿಡುತ್ತೆ. ಸೊ ಈ ಆಯಿಲಿ ಇರೋದನ್ನ ಫಾರ್ ಎಕ್ಸಾಂಪಲ್ ನಿಮಗೆ ಯೂಸ್ಡ್ ಇಂಜಿನ್ ಆಯಿಲ್ ಆಗಿರ್ಬೋದು, ಏನಾರ ಒಂದು ಹಾಕಿದರೆ ಅದು ಸರಿ ಹೋಗುತ್ತೆ. ಜೊತೆಗೆ ಒಂದು ಏನಾಯಿತು ಅಂತ ಅಂದರೆ, ಇದು ನೋಡಿ ನನ್ನ ಕೈ ಹೆಂಗಾಗಿದೆ. ಯಾವಾಗಲೂ ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಿರ್ತೀವಲ್ಲ ನಾವು, ಏನಾಗುತ್ತೆ ಅಂತ ಪ್ರಾಬ್ಲಮ್ಮು ನಿಮಗೆ ತೋರಿಸ್ತೀನಿ ರೀ.
ನಾವು ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಂಡಿರ್ತೀವಿ ಟೇಬಲ್ ಮೇಲೆ ಕೈನ, ಹಿಂಗೆ ಹಿಂಗೆಲ್ಲ ಹಿಂಗೆ ಹಿಂಗೆ ಒತ್ತುತ್ತಾ ಇರ್ತೀವ. ಇದು ನೋಡಿ ಹಿಂಗೆ ಕ್ರಾಸಾಗಿ ಏನಾಗ್ಬಿಟ್ಟಿತ್ತು ನನಗೆ, ಹಿಂಗೆ ಫುಲ್ ಹಿಂಗೆ ಕ್ರಾಸ್ ಆಗ್ಬಿಟ್ಟಿತ್ತು. ಸೊ ಅದು ಸಖತ್ತು ಪೇಯ್ನ್ ಬರ್ತಿತ್ತು, ಈ ಬೋನ್ ಅಂತೂ ಸಖತ್ತು ಪೇಯ್ನ್ ಬರ್ತಿತ್ತು. ಅದಕ್ಕೋಸ್ಕರನೇ ನಾನು ಆರ್ಥೋಪೆಡಿಕ್ ಹತ್ರ ಹೋಗಿ ಆರ್ಥೋಪೆಡಿಕ್ ಹೇಳಿದ್ರು, ಇದನ್ನು ಸರಿ ಹಾಕ್ಕೋಬೇಕು, ಇಮ್ಮೊಬಿಲೈಸ್ ಮಾಡಬೇಕು ನಿನ್ನ ರಿಸ್ಟ್ನ, ಇಲ್ಲ ಅಂದರೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಇಮ್ಮೊಬಿಲೈಸರ್ ಹಾಕ್ಕೊಂಡಿದ್ದೀನಿ. ಇದು ಒಂದು 2 ವೀಕ್ಸ್ ಕೆಲಸ. ಓಡಿಸ್ಬೋದು, ಗಾಡಿಯೆಲ್ಲ ಓಡಿಸ್ಬೋದಂತೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಏನಂತಂದರೆ ಇಮ್ಮೊಬಿಲೈಸರ್ ಹಾಕೋಬೇಕು ಮಾಮೂಲಿ ಕೆಲಸ ಎಲ್ಲ ಮಾಡಬೇಕಾದ್ರೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ ಇದನ್ನು. ಹೋಪ್ಫುಲಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಸಬ್ಸ್ಕ್ರೈಬ್ ಬಟನ್ ಮತ್ತು ಫಾಲೋ ಬಟನ್ ಒತ್ಬಿಡಿ, Instagram ಲ್ಲಿ ಫಾಲೋ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ನಾನು ನಿಮ್ಮ Vinod Krishnamurthy. Take care, bye, love you all. ಮತ್ತೊಂದು ವಿಡಿಯೋದಲ್ಲಿ ಸಿಗುವ.